ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬಳಸಬಹುದಾದಂತಹ ಪ್ರಮುಖ ಇಂಗ್ಲಿಷ್ ವಾಕ್ಯಗಳನ್ನು ಕನ್ನಡದ ಮೂಲಕ ಕಲಿಯೋಣ. ಮೊದಲ ವಾಕ್ಯ ಈ ರೀತಿ ಇದೆ: ಈ ಮೆಸೇಜನ್ನು ಗ್ರೂಪ್ನಲ್ಲಿ ಕಳಿಸು. ಈ ಮೆಸೇಜನ್ನು ಗ್ರೂಪಲ್ಲಿ ಕಳಿಸು ಅನ್ನೋದಕ್ಕೆ Send this message to the group. Send this message to the group. ನಿನ್ನ ಡಿ ಪಿ ಚೇಂಜ್ ಮಾಡು, ಅದು ಚೆನ್ನಾಗಿಲ್ಲ. ನಿನ್ನ ಡಿ ಪಿನ ಚೇಂಜ್ ಮಾಡು, ಅದು ಚೆನ್ನಾಗಿಲ್ಲ. Change your D P, it is not a good one. Change your D P, it is not a good one. ಅವನು ನನಗೆ ನಿನ್ನೆ ಮೆಸೇಜ್ ಮಾಡಿದ್ದ. ಅವನು ನಿನ್ನೆ ನನಗೆ ಮೆಸೇಜ್ ಮಾಡಿದ್ದ ಅನ್ನೋದಕ್ಕೆ He messaged me yesterday. He messaged me yesterday. ನಾನು ನಿನಗೆ ಲಿಂಕ್ ಕಳಿಸುತ್ತಿದ್ದೇನೆ. ನಾನು ನಿನಗೆ ಅದರ ಲಿಂಕ್ ಕಳಿಸ್ತಾ ಇದ್ದೀನಿ ಅನ್ನೋದಕ್ಕೆ I am sending you the link. I am sending you the link. ನೀನು ಆನ್ಲೈನ್ ಯಾವಾಗ ಬರುವೆ? ಆನ್ಲೈನ್ ಯಾವಾಗ ಬರ್ತೀಯಾ ಕೇಳೋದಕ್ಕೆ when you when will you come online? When will you come online? ನಾನು ನಿನ್ನೆ ನಿನ್ನ ಮೆಸೇಜನ್ನು ಪಡೆದೆ, ಅಂದರೆ ನೋಡಿದೆ ಅಂತ. I got your message yesterday. I got your message yesterday. ನಾನು ನಿನಗೆ ನಂತರ ಕಾಲ್ ಮಾಡುವೆ. ನಾನು ನಿನಗೆ ಆಮೇಲೆ ಕಾಲ್ ಮಾಡ್ತೀನಿ ಅನ್ನೋದಕ್ಕೆ I will call you later. I will call you later. ದಯವಿಟ್ಟು ನಿನ್ನ ಡಿ ಪಿ ಚೇಂಜ್ ಮಾಡು. ಪ್ಲೀಸ್, ಆ ಡಿ ಪಿ ಚೆನ್ನಾಗಿಲ್ಲ, ಆ ಡಿ ಪಿ ಚೂರು ಚೇಂಜ್ ಮಾಡು ಅನ್ನೋದಕ್ಕೆ Please change your D P. Please change your D P. ನಿನ್ನ ಹತ್ತಿರ ಯಾವ ಫೋನ್ ಇದೆ? ನಿನ್ನ ಹತ್ರ ಯಾವ ಫೋನ್ ಇರೋದು ಕೇಳೋದಕ್ಕೆ Which phone do you have? Which phone do you have? ನೀನು ಮಾತನಾಡಲು ಬಿಡುವಾಗಿದ್ದೀಯಾ? ಮಾತಾಡ್ಬೋದಾ ಇವಾಗ? ಫ್ರೀ ಇದೆಯಾ ಇವಾಗ ಕೇಳೋದಕ್ಕೆ Are you free to talk? Are you free to talk? ಹದಿನೈದು ನಿಮಿಷದ ನಂತರ ನನಗೆ ಮೆಸೇಜ್ ಮಾಡು. ಹದಿನೈದು ನಿಮಿಷದ ನಂತರ ಮೆಸೇಜ್ ಮಾಡು ನನಗೆ ಅನ್ನೋದಕ್ಕೆ Text me after fifteen minutes. Text me after fifteen minutes. ನೀನು ಮೆಸೇಜ್ ಮಾಡುವ ರೀತಿ ವಿಭಿನ್ನವಾಗಿದೆ, ವಿಶಿಷ್ಟವಾಗಿ ವಿಚಿತ್ರವಾಗಿ ಇದೆ ನೀನು ಮೆಸೇಜ್ ಮಾಡೋ ರೀತಿ ಅನ್ನೋದಕ್ಕೆ Your way of texting is different. Your way of texting is different. ನಿನಗೆ ಏನಾಗಿದೆ? ಏನಾಗಿದೆ ನಿನಗೆ ಕೇಳೋದಕ್ಕೆ What happened to you? What happened to you? ನೀನು ತುಂಬ ನಿಧಾನವಾಗಿ ಟೈಪ್ ಮಾಡ್ತೀಯ, ತುಂಬ ಸ್ಲೋ ಟೈಪ್ ಮಾಡ್ತೀಯ ನೀನು ಅನ್ನೋದಕ್ಕೆ You type too slow. You type too slow. ನಾನು ನಿನಗೆ ಏನೋ ಒಂದು ಕೇಳ್ಬೋದಾ? ನಾನು ನಿನಗೆ ಏನೋ ಒಂದು ಕೇಳ್ಬೋದಾ ಕೇಳೋದಕ್ಕೆ Can I ask you something? Can I ask you something? ನೀನು ನನ್ನ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಲಿಲ್ಲ. ನೀ ನನ್ನ ಪ್ರಶ್ನೆಗೆ ಉತ್ತರನೇ ಕೊಡಲಿಲ್ಲ ಅನ್ನೋದಕ್ಕೆ You didn't reply to my question. You didn't reply to my question. ನಾನು ನಿನ್ನ ಸ್ಟೇಟಸ್ ನೋಡಿದೆ. ನಾನು ನಿನ್ನ ಸ್ಟೇಟಸನ್ನು ನೋಡಿದೆ ಅನ್ನೋದಕ್ಕೆ I saw your status. I saw your status. ನಿನ್ನ ಸ್ಟೇಟಸ್ ಅದ್ಭುತವಾಗಿದೆ, ನಿನ್ನ ಸ್ಟೇಟಸ್ ತುಂಬ ಚೆನ್ನಾಗಿದೆ ಅನ್ನೋದಕ್ಕೆ Your status is awesome. Your status is awesome. ನಾನು ಯಾವಾಗಲೂ ನಿನ್ನನ್ನು ಆನ್ಲೈನಲ್ಲಿ ನೋಡ್ತೀನಿ. ಯಾವಾಗ ನೋಡಿದ್ರೂ ಆನ್ಲೈನಲ್ಲೇ ಇರ್ತೀಯಲ್ಲ ನೀನು, ನಿನ್ನನ್ನು ಯಾವಾಗಲೂ ನಾನು ಆನ್ಲೈನಲ್ಲೇ ನೋಡ್ತೀನಿ ಅನ್ನೋದಕ್ಕೆ I always see you online. I always see you online.
ಏನು ನಡೀತಿದೆ, ಏನು ನಡೀತಿದೆ ಇಲ್ಲಿ ಕೇಳೋದಕ್ಕೆ What's up? What's up? ನೀನು ಎಲ್ಲಿ ವಾಸವಾಗಿರೋದು? ನೀನು ಎಲ್ಲಿ ವಾಸವಾಗಿರೋದು? Where do you live? Where do you live? ನೀನು ಬಿಡುವಾದ ನಂತರ ಕಾಲ್ ಮಾಡು. ನೀನು ಫ್ರೀ ಆದಮೇಲೆ ನನಗೆ ಕಾಲ್ ಮಾಡು ಅನ್ನೋದಕ್ಕೆ Call me when you get free. Call me when you get free. ಇದು ನಿನ್ನ ಹೊಸ ನಂಬರಾ? ಹೊಸ ನಂಬರಾ ಇದು ನಿಂದು? Is this your new number? Is this your new number? ಇದನ್ನು ಸ್ಟೇಟಸಲ್ಲಿ ಅಪ್ಲೋಡ್ ಮಾಡು. ಇದನ್ನು ಸ್ಟೇಟಸಲ್ಲಿ ಅಪ್ಲೋಡ್ ಮಾಡು ಅನ್ನೋದಕ್ಕೆ Upload it on status. Upload it on status. ನೀನು ಇದನ್ನು ಏನು ಬರೆದಿದ್ದೀಯಾ? ಏನು ಬರೆದಿದ್ದೀಯಾ ಇದನ್ನು ನೀನು, ಗೊತ್ತಾಗ್ತಿಲ್ಲ ಅನ್ನೋದಕ್ಕೆ What have you written this? What have you written this? ನಾನು ಈ ಚಿತ್ರವನ್ನು ಸೆಂಡ್ ಮಾಡಿದ್ದೇನೆ. ಈ ಚಿತ್ರ ನಾನು ಈ ಪಿಕ್ಚರ್ ನಾನು ಸೆಂಡ್ ಮಾಡಿದ್ದೀನಿ ಅನ್ನೋದಕ್ಕೆ I have sent you the picture. I have sent you the picture. ನಾನು ಸ್ವಲ್ಪ ಹೊತ್ತಿನಲ್ಲಿ ನಿನಗೆ ರಿಪ್ಲೈ ಮಾಡ್ತೀನಿ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಿನಗೆ ರಿಪ್ಲೈ ಮಾಡ್ತೀನಿ ಅನ್ನೋದಕ್ಕೆ I will reply in a while. I will reply in a while. ನನ್ನ ಜೊತೆ ಸರಿಯಾಗಿ ಮಾತಾಡು. ಸರಿಯಾಗಿ ಮಾತಾಡು ನನ್ನ ಜೊತೆಗೆ ಅನ್ನೋದಕ್ಕೆ Talk to me properly. Talk to me properly. ನಾನು ನಿನಗೆ ಹೇಗೆ ಗೊತ್ತು? ನಾನು ಹೆಂಗೆ ಗೊತ್ತು ನಿನಗೆ ಕೇಳ್ತೀವಲ್ಲ, How do you know me? How do you know me? ನನ್ನ ನೆಟ್ ಮುಗಿದು ಹೋಗಿದೆ, ನೆಟ್ ಖಾಲಿಯಾಗಿದೆ ಅನ್ನೋದು ಕೊನೆಯ ವಾಕ್ಯ. ಇದಕ್ಕೆ ಸರಿಯಾದ ಇಂಗ್ಲೀಷ್ ವಾಕ್ಯವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.